ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಯಾರಾದರೂ ತಮ್ಮ ಮನೆಗೆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ತಾವೇ ವಿಡಿಯೋ ಮಾಡೋದನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಹಾಗೆ ವಿಡಿಯೋ ಮಾಡೋದಷ್ಟೇ ಅಲ್ಲ, ನಮ್ಮ ಮನೆಗೆ ಹೆಂಗೆ ಬೆಂಕಿ ಬಿದ್ದಿದೆ ಅಂತ ನೋಡಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಅದನ್ನು ಹಂಚಿಕೊಳ್ಳುವುದನ್ನು ಎಲ್ಲಿಯಾದರೂ ಕಂಡಿದ್ದೀರಾ? ಈ ಬಾರಿ ಪಾಕಿಸ್ತಾನದಲ್ಲಿ ನಡೆದಂಥ ಅತಿ ದೊಡ್ಡದಾದಂಥ ದುರ್ಗತಿ ಏನಾಯ್ತಲ್ಲ ಆಪರೇಷನ್ ಸಿಂಧೂರ್ನಿಂದ, ಆ ದುರ್ಗತಿಯ ಪ್ರತಿ ಕ್ಷಣದ ವಿಡಿಯೋಗಳನ್ನು ಪಾಕಿಸ್ತಾನದ ಜನತೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ನೀವು ಇನ್ಸ್ಟಾಗ್ರಾಮ್ನಲ್ಲಿ ಸುಮ್ಮನೆ ಹಿಂಗೆ ಸ್ಕ್ರೋಲ್ ಮಾಡಿದರೆ 1000 ವಿಡಿಯೋಗಳು ನಿಮ್ಗೆ ಸಿಗ್ತವೆ. ಮರ್ಕಜ್ ಸುಬಾನುಲ್ಲಾನಿಂದ ಹಿಡಿದು ಅಲ್ಲಿಯ ಸ್ಟೇಡಿಯಂನಿಂದ ಹಿಡಿದು ನಿಮ್ಗೆ ಎಲ್ಲ ಕಡೆಯ ವಿಡಿಯೋಗಳು ಲಭ್ಯ ಆಗ್ತವೆ. ಅಷ್ಟೇ ಅಲ್ಲ, ಕಿರಾನಾ ಪರ್ವತದಲ್ಲಿ ವಿಕಿರಣ ಸೋರಿಕೆಯ ಮಾಹಿತಿಯನ್ನು ಕೂಡ ಅಲ್ಲಿಯ ಜನರೇ ಎಲ್ಲ ಕಡೆ ಹಂಚಿಕೊಂಡಿದ್ದಾರೆ. ಜೊತೆಗೆ ಹಳ್ಳಿಗಳು ಹೇಗೆ ನಿರ್ಜನ ಆಗಿದ್ದಾವೆ, ಹೇಗೆ ಜನರನ್ನ ಖಾಲಿ ಮಾಡಿಸಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಜನ ಕೊಟ್ಟಿದ್ದಾರೆ. ಪತ್ರಿಕೆಗಳು ಅಲ್ಲ, ಯಾವುದೇ TV channel ಅಲ್ಲ, ಯಾವುದೂ ಅಲ್ಲ. ಈ ಬಾರಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಖರ್ಗೆ ಇವ್ರು ಯಾರೂ ಕೂಡ ಈ ಆಪರೇಷನ್ ಸಿಂಧೂರ್ನ ಸಾಕ್ಷ್ಯ ಕೊಡಿ ಅಂತ ಕೇಳಂಗಿಲ್ಲ. ಪ್ರತಿ ಬಾರಿ ಅವರು ಮಾಡಿದ್ದದೆ, ನಮ್ಮ ಯೋಧರ ತ್ಯಾಗ ಏನಿದೆ, ಬಲಿದಾನ ಏನಿದೆ, ಅದನ್ನೇ ಸ್ಟೇಕ್ನಲ್ಲಿಟ್ಟು ಅವರು ತ್ಯಾಗ ಬಲಿದಾನ ಮಾಡಿದ್ದೇ ಸುಳ್ಳು ಅನ್ನುವ ಹಾಗೆ, ಅವರು ರಿಸ್ಕ್ ತೆಗೆದುಕೊಂಡಿದ್ದೇ ಸುಳ್ಳು ಅನ್ನುವ ಹಾಗೆ, ನಡೆದೇ ಎಲ್ಲ ಕಾರ್ಯಾಚರಣೆ, ಯಾವುದೋ ಗಿಡಕ್ಕೆ ಹೋಗಿ ಗುಂಡು ಹೊಡೆದು ಬಂದಿದ್ದಾರೆ, ಯಾವುದೋ ಗುಂಡಿ ತೆಗೆದಿದ್ದಾರೆ ಅಂತ ಕತೆ ಹೇಳಿಕೊಂಡು ನಮ್ಮ ಯೋಧರಿಗೆ ಆತ್ಮಸಮ್ಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾಯಿದ್ರು. ಈ ಬಾರಿ ಹಂಗೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಬಾರಿ ಅವರು ಒಪ್ಪಿಕೊಳ್ಳಲೇಬೇಕು. ಏಕೆಂದರೆ ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೊಂದು ವಿಡಿಯೋಗಳು ಎಲ್ಲ ಕಡೆ ಪಸರಿಸ್ತಾ ಇದ್ದಾವೆ. ಪಾಕಿಸ್ತಾನ ಒಂದು ಕಡೆ ನೋಡಿ ಎಂಥ ವಿರೋಧಾಭಾಸ ಅಂದರೆ, ಪಾಕಿಸ್ತಾನ ಅಲ್ಲಿಯ ಪಾರ್ಲಿಮೆಂಟ್ನ ಸೆಷನ್ನಲ್ಲಿ ಅಲ್ಲಿಯ MPಗಳೆಲ್ಲ ಹೇಳ್ತಾರೆ, ಭಾರತ ಹೇಗೆ ಮಂಡಿಯೂರಿ ನಮ್ಮ ಹತ್ರ ಬಂದು ಸೀಸ್ ಫೈರ್ ಕೇಳ್ತು ಅಂತ ಅವರು ಆಡಳಿತ ಪಕ್ಷದವ್ರು ಮಾತಾಡ್ತಾರೆ. ವಿಪಕ್ಷದವ್ರು ಮಾತಾಡ್ತಾರೆ, ಹೇಗಾದರೂ ಮಾಡಿ ಯುದ್ಧವನ್ನು ನಿಲ್ಲಿಸಬೇಕು, ಇಲ್ಲದೆ ಹೋದ್ರೆ ನಾವು ಬರ್ಬಾದಾಗಿ ಹೋಗ್ತೀವಿ, ಅಲ್ಲಾಹನಿಂದ ಆಗಿರುವಂಥ ರಾಷ್ಟ್ರ ಇದು, ಈಗ ನೀವು ನಿಲ್ಲಿಸದೆ ಹೋದ್ರೆ ನಾವು ಬೀದಿಗೆ ಬಿದ್ದುಬಿಡ್ತೀವಿ ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಶಾಹಿದ್ ಅಫ್ರಿಡಿ ತರದವರು ಅಮನ್ ಯಾತ್ರ ಅಂತ ಜನರು ಕರ್ಕೊಂಡು ರ್ಯಾಲಿ ಹೋಗಿ ನಮ್ಮ ದೇಶದ ಮೇಲೆ ಯುದ್ಧ ಆಗಿದೆಯಾ, ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಅಂತ ಅವ್ರು ಹೇಳ್ತಾರೆ. ಇಂಥ ವಿತಂಡವಾದಗಳನ್ನ ನೀವು ನೋಡಬೇಕು ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಆಟಗಳನ್ನು ನೋಡಬೇಕು. ಒಂದು ದೇಶ ಯಾವಾಗಲೂ ಎರಡು ವಿಷಯಗಳ ಮೇಲೆ ನಡೆಯುತ್ತೆ. ಒಂದು ಅದರ ಆರ್ಥಿಕತೆ, ಅಭಿವೃದ್ಧಿ ಹೇಗಾಗಬೇಕು, ಹೇಗೆ ದೇಶವನ್ನು ಕಟ್ಟಬೇಕು ಅಂತ. ವಿಕಸಿತ ಭಾರತ ಅಂತ ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರೆ. 2047ಕ್ಕೆ ಅದು ಸಾಧಿತ ಆಗಬೇಕು ಅಂತ ಅವರ ಸಂಕಲ್ಪ. ಇನ್ನೊಂದು ದೇಶದ ಸುರಕ್ಷೆ, ಅಂದರೆ ಅದರ ಗಡಿಗಳು ಭದ್ರವಾಗಿರಬೇಕು, ಅದರ ಸೈನ್ಯ ಸಮರ್ಥವಾಗಿರಬೇಕು, ಎಂಥ ರೀತಿ ದಾಳಿ ಆದರೂ ಕೂಡ ಅದನ್ನು ಎದುರಿಸುವಂಥ ಸ್ಥಿತಿ ಇರಬೇಕು.
ಪಾಕಿಸ್ತಾನದ ಈಗಿರುವ ಪರಿಸ್ಥಿತಿ ಏನು ಅಂತ ತಮ್ಮೆದುರಿಗೆ ಈಗ ಹೇಳ್ತೇನೆ. ಮೊದಲನೇದಾಗಿ ಆರ್ಥಿಕತೆ. ಆರ್ಥಿಕತೆಯ ಬಗ್ಗೆ ನಾವು ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಇವ್ರ ಮೇಲೆ ವಿಡಿಯೋ ಮಾಡ್ತಾನೆ ಬಂದಿದ್ದೀವಿ. ಇವತ್ತಿಗೂ ಅವರು ಸುಧಾರಿಸುವಂಥ ಯಾವ ಲಕ್ಷಣಗಳು ಕಂಡಿಲ್ಲ ಮತ್ತು ಅದಕ್ಕಾಗಿ ಯಾವುದೋ ಒಂದು ನೀಲನಕ್ಷೆಯನ್ನು ಇಟ್ಕೊಂಡಿದ್ದಾರೆ ಅಂತ ನಮ್ಗೆ ಅನ್ಸೋದಿಲ್ಲ. ಯುದ್ಧದ ಸಂದರ್ಭದಲ್ಲಿಯೂ ಕೂಡ ಇವರು ಬಿಕ್ಕಿ ಬೇಡಿದ್ದೆ, ಭಿಕ್ಷೆ ಬೇಡಿದ್ದೆ. ನೋಡಿ, ಈಗ ಸಾಲ ಅನ್ನೋದಿದೆ. ಸಾಲ ಅನ್ನೋದನ್ನ ವ್ಯಕ್ತಿಗತವಾಗಿ ಆಲೋಚನೆ ಮಾಡಿ. ಈಗ ನಾನು ಸಾಲ ತಗೋತೀನಿ ಅಂದರೆ ನನಗೆ ಒಂದು ಕ್ಯಾಮ್ರಾ ಬೇಕು, ಅದಕ್ಕೋಸ್ಕರ ಸಾಲ ತಗೋತೀನಿ. ಸೌಂಡ್ ಸಿಸ್ಟಮ್ ಬೇಕು, ಅದಕ್ಕೆ ಕಂಪ್ಯೂಟರ್ ಬೇಕು, ಅದಕ್ಕೆ ಆಫೀಸ್ ಮಾಡಲಿಕ್ಕೆ ಸಾಲ. ಕುಟುಂಬ ಅಂತಂದರೆ ಮನೆ ಕಾರ್ ತೊಗೊಳ್ಳಿಕ್ಕೆ, ಮನೆಯನ್ನು ಕಟ್ಟಿಸ್ಲಿಕ್ಕೆ, ಮನೆಯಲ್ಲಿ ಮದುವೆ ಮಾಡಲಿಕ್ಕೆ, ಬೇರೆ ಬೇರೆ ಸಮಸ್ಯೆಗಳಿಗೋಸ್ಕರ ನಾವು ವ್ಯಕ್ತಿಗತವಾಗಿ ಸಾಲ ತಗೋತೀವಿ. ದೇಶ ಸಾಲ ಎದಕ್ಕೆ ತಗೋತದ್ರಿ? ಒಂದು ಕಂಪ್ನಿ ಸಾಲ ತಗೊಳ್ಳೋದಾದರೆ ಅದು ಯಾವುದೋ ಒಂದು ಮಷಿನರಿ ಹಾಕಲಿಕ್ಕೆ, ಅದಕ್ಕೊಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಲಿಕ್ಕೆ, ಇಂಡಸ್ಟ್ರಿ ಮಾಡಲಿಕ್ಕೆ, ಬಿಲ್ಡಿಂಗ್ ಕಟ್ಟಲಿಕ್ಕೆ ಕಾರ್ಪೊರೇಟ್ ಅವರು ಸಾಲ ತಗೋತಾರೆ. ದೇಶ ಸಾಲ ತಗೊಳ್ಳೋದು ಅದಕ್ಕೆ? ದೇಶ ಸಾಲ ತಗೊಳ್ಳೋದು ಆ ದೇಶದ ಅಭಿವೃದ್ಧಿಯ ಕೆಲಸಗಳಿಗಾಗಿ. ತನ್ನ ದೇಶದಲ್ಲಿರುವಂಥ ಆದಾಯ ಸಾಲದು, ಇದನ್ನು ಮುಂದಿನ ಬಜೆಟಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ದುಡ್ಡನ್ನು ಪಡೆದು ಈ ಹಳೆ ಸಾಲವನ್ನು ತೀರಿಸೋಣ. ಈಗ ಹೊರಗಡೆಯಿಂದ ಸಾಲ ತಗೊಂಡು IMF, world bank, ಬೇರೆ ಬೇರೆ ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನಿಂದ ಸಾಲ ತಗೊಂಡು ನಮ್ಮ ದೇಶವನ್ನು ಆರ್ಥಿಕವಾಗಿ ಸುಭದ್ರ ಮಾಡೋಣ ಅಂತ ಸಾಲ ತಗೋತಾರೆ. ಆದರೆ ಪಾಕಿಸ್ತಾನ ಇಲ್ಲಿವರೆಗೂ ಸಾಲ ತಗೊಂಡದ್ದು ಸಾಲವನ್ನು ತೀರಿಸಲಿಕ್ಕಾಗಿ ಸಾಲ ತಗೊಂಡಿದೆ. ಎಲ್ಲಿಯಾದರೂ ಇಂಥದ್ದೊಂದು ದೇಶವನ್ನು ನೀವು ನೋಡಿದ್ದೀರಾ? ಬಿಕ್ಕಿ ಬೇಡುವಂತಹ ದೇಶವನ್ನು ನೀವು ನೋಡಿದ್ದೀರಾ? ಇವರ ದುರಹಂಕಾರ ಚೂರು ಕಡಿಮೆ ಆಗೋದಿಲ್ಲ, ಆದರೆ ಬಿಕ್ಕಿ ಬೇಡೋದನ್ನು ಮಾತ್ರ ಇವರು ನಿಲ್ಲಿಸೋದಿಲ್ಲ. ಅದು ಸಾಲ ಕೇಳಲಿಕ್ಕೆ ಹೋಗೋದು ಹೇಗೆ ನೋಡ್ಬೇಕು ನೀವು. ಇವರು ಒಂದು 7-8 ಜನ ಸಚಿವರು ಅದಕ್ಕೊಂದು ನಿಯೋಗ ಮಾಡ್ಕೋತಾರೆ. ಹೋಗಿ ಒಂದು 5 ಸ್ಟಾರ್ ಹೋಟ್ಲಲ್ಲಿ ರೂಮ್ ಹಾಕ್ತಾರೆ ವಾಷಿಂಗ್ಟನ್ DC-ನಲ್ಲಿ. ಅಲ್ಲಿ 5 ಸ್ಟಾರ್ ಹೋಟ್ಲಲ್ಲಿ ರೂಮ್ ಹಾಕಿ ಅಲ್ಲಿ ದೇಶದ ಜೊತೆ ಯಾವ ದೇಶಕ್ಕೆ ಹೋಗ್ತಾರೆ ಆ ದೇಶ, ಸೌದಿ ಅರೇಬಿಯಾಗೆ ಹೋದ್ರೆ ಸೌದಿ ಅರೇಬಿಯಾ, ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಹೋದ್ರೆ ಅಲ್ಲಿ 5 ಸ್ಟಾರ್ ಪಂಚತಾರ ಹೋಟ್ಲಲ್ಲಿ ರೂಮ್ಗಳನ್ನು ಮಾಡ್ತಾರೆ. ಇವ್ರ ಜೊತೆ ಇವರ ಕುಟುಂಬಸ್ಥರು ಬಂದಿರ್ತಾರೆ, ಹೆಂಡತಿ, ಮಗಳು, ಮಗ ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ಹೋಗಿ ಅದಾದಮೇಲೆ ಅಲ್ಲಿ ಮೀಟಿಂಗನ್ನು ಫಿಕ್ಸ್ ಮಾಡಿ ಮೀಟಿಂಗಲ್ಲಿ ದುಡ್ಡು ಎಷ್ಟು ಕೊಡ್ತೀರಿ ಅಂತ ಕೇಳ್ಕೊಂಬರ್ತಾರೆ. ಇವರಿಗೆ ಸಾಲ ಸಿಗ್ಬೋದು, ಸಿಗದೇ ಇರ್ಬೋದು. ಸಿಕ್ಕ ಸಾಲವನ್ನು ಇವರು ಮತ್ತೆ ರೀಪೇಮೆಂಟಿಗೆ ಬಳಸ್ಕೋತಾರೆ. ಈಗ IMF ಇಂದ ಸಾಲ ತಗೋತಾರೆ. IMFನ ಕಂಡೀಷನ್ಸ್ ಇರ್ತವೆ. ಕಂಡೀಷನ್ಸ್ ಏನಂತಿರ್ತವೆ? ಹಳೆಯ ಸಾಲದ ಮರುಪಾವತಿಯನ್ನು ನಗದೀಕರಿಸಿದ್ದೀರಾ, ಅಂದರೆ ರೆಗ್ಯುಲರೈಸ್ ಮಾಡ್ಕೊಂಡಿದ್ದೀರಾ. ಎರಡನೇದು, ಹೊಸ ಸಾಲಕ್ಕೆ ಇದಕ್ಕೆ ದುಡ್ಡನ್ನು ಕಟ್ಟಲಿಕ್ಕೆ ನಿಮ್ಮ ಬಜೆಟ್ನಲ್ಲಿ ಅಲೋಕೇಶನ್ ಮಾಡಿದ್ದೀರಾ. ಮಾಡಿದ್ದಾದರೆ ಯಾವ್ಯಾವ ರೂಪದಲ್ಲಿ ನಿಮ್ಮ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ, ನಿಮಗೆ ಶ್ಯೂರಿಟಿ ಯಾರು ಹಾಕ್ತಾರೆ, ನಿಮ್ಮ ಬೊಕ್ಕಸಕ್ಕೆ ದುಡ್ಡು ಎಲ್ಲಿಂದ ಬರ್ತೀವಿ, ಎಲ್ಲ ವಿಷಯಗಳನ್ನು ಪರಿಗಣಿಸಿ ಅದರ ಮಾನದಂಡದ ಮೇಲೆ ಸಾಲ ಕೊಡೋದು. ಅಮೇರಿಕ ತೀರ್ಮಾನ ಮಾಡಬೇಕು, ಅಮೇರಿಕ ಜೊತೆ ಇರುವ ರಾಷ್ಟ್ರಗಳು ಇದಕ್ಕೆ ಒಮ್ಮತ ಮಾಡಿ ಓಕೆ ಹೇಳಿದ ಮೇಲೆ ಸಾಲ ಸಿಗುತ್ತೆ. ಪಾಕಿಸ್ತಾನ ಸಾಲವನ್ನು ಪಡೆದು ಸಾಲ ತೀರಿಸ್ಲಿಕ್ಕೆ ತಗೊಳತ್ತೆ, ಸಾಲದಲ್ಲಿ ಉಳಿದ ದುಡ್ಡನ್ನು ತಮ್ಮ ಉಳಿದವರಿಗೆ ಹಂಚಿಕೊಳ್ಳಿಕ್ಕೆ ಬಳಸತ್ತೆ. ನೋಡಿ, ಜಗತ್ತಿನಲ್ಲಿ ಎಲ್ಲ ಕಡೆ ಮಿಲಿಟರಿ ಇರ್ತದೆ, ಅಲ್ಲಿಯ ಸೈನ್ಯ ಒಂದು ಹೊಸ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟಿದೆ. ಏನು ಬೇಡಿಕೆ? ನಮಗೆ ಪಂಜಾಬದಲ್ಲಿ 1 ಲಕ್ಷ ಎಕರೆ ಭೂಮಿ ಬೇಕು ಅಂತ. ಸೈನ್ಯಕ್ಕೆ ಯಾಕ್ರಿ ಭೂಮಿ ಬೇಕು? ಏನಾದರೂ ಹೊಸ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾರಾ, ಅಥವಾ ವಾಯುನೆಲೆ ಮಾಡ್ತಾರಾ, ಅಥವಾ ಭೂಸೇನೆಗೆ ಹೆಡ್ ಕ್ವಾರ್ಟರ್ ಕಟ್ತಾರ? ಅಲ್ಲ, ಇವರಿಗೆ ಪಂಜಾಬದ ಫಲವತ್ತಾದಂಥ ಭೂಮಿ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ ಬೇಕಂತೆ, ಅದಕ್ಕಾಗಿ ಬೇಡಿಕೆಯನ್ನು ಇಟ್ಟಿದೆ. ಎಲ್ಲಿಯಾದರೂ ಒಂದು ಸೈನ್ಯ ತನ್ನ ಕ್ಯಾಮೆ ಬಿಟ್ಟು, ತನ್ನ ಕೆಲಸವನ್ನು ಬಿಟ್ಟು ಅಗ್ರಿಕಲ್ಚರ್ ಮಾಡಿದಂಥ ದಾಖಲೆಯನ್ನು ಎಲ್ಲಿಯಾದರೂ ಇದ್ದರೆ ಕೊಡಿ. ಪಾಕಿಸ್ತಾನದಲ್ಲಿ ಡೈಪರ್ ಮಾಡೋದ್ರಿಂದ ಹಿಡಿದು, ಸಿಮೆಂಟ್ ಮಾಡೋದ್ರಿಂದ ಹಿಡಿದು, ರಿಯಲ್ ಎಸ್ಟೇಟ್ ಮಾಡೋದ್ರಿಂದ ಹಿಡಿದು, ಕಾಸ್ಮೆಟಿಕ್ ಪೌಡರು, ಕ್ರೀಮು, ಸೆಂಟು ಮಾಡೋದ್ರಿಂದ ಹಿಡಿದು ಎಲ್ಲ ಉದ್ಯಮಗಳನ್ನು ಸೈನ್ಯ ಮಾಡ್ತಾರೆ. ಫೌಜಿ ಅಂತ ಬ್ರ್ಯಾಂಡ್ ಎಲ್ಲ ಕಡೆ ಮಾಡ್ತಾರೆ. ಈಗ ಅಗ್ರಿಕಲ್ಚರ್ ಮಾಡ್ತೀನಿ ಅಂತ ಹೊರಟಿದೆ. ಅದಕ್ಕೆ ಕಾರಣವೂ ಇದೆ. ಏಕೆಂದರೆ ಇಷ್ಟು ದಿವಸ ಅವರು ಹೆದರ್ಸ್ಕೊಂಬಂದರು, ಏನಂತ, ನಮ್ಮ ಹತ್ರ ಭಾರಿ ಬಲವಾದಂಥ ಸೈನ್ಯ ಇದೆ, ನಾವು ಮನಸ್ಸು ಮಾಡಿದರೆ ಎಂಥ ದೇಶವನ್ನು ಬೇಕಾದ್ರೂ ಗೆಲ್ಲಬಹುದು, ಆ ರೀತಿಯದಾದಂಥ ಇನ್ಫ್ರಾಸ್ಟ್ರಕ್ಚರನ್ನು ಇಟ್ಕೊಂಡಿದ್ದೀವಿ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದರು. ಅಷ್ಟೇ ಅಲ್ಲ, ನಾವೊಂದು ಪರಮಾಣು ರಾಷ್ಟ್ರ, ನಾವು ಮನಸ್ಸು ಮಾಡಿದರೆ ನಾಳೆ ಬೆಳಗ್ಗೆ ಬಾಂಬ್ ಹಾಕಿಬಿಡ್ತೀವಿ ಭಾರತದ ಮೇಲೆ. ಮೊದಲನೇದಾಗಿ ಇವ್ರ ಬಳಿ ಇರುವಂಥ ಶಸ್ತ್ರಾಸ್ತ್ರಗಳು ಹೇಗಿದ್ದಾವೆ, ಯಾವ್ಯಾವುದನ್ನು ಇಂಪೋರ್ಟ್ ಮಾಡ್ಕೊಂಡಿದ್ರು ಅದೆಲ್ಲ ಡಿಫಂಕ್ಷನ್ ಮಾಡಿ ಹಾಕಿಬಿಡ್ತು ಭಾರತ. ಕೇವಲ ಮೂರೇ ಮೂರು ದಿನಗಳಲ್ಲಿ, ಜಾಸ್ತಿ ದಿವಸ ಇಲ್ಲ, ಜಗತ್ತಿನಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಒಂದು ದೇಶವನ್ನು ಛಿನ್ನ ಛಿದ್ರ ಮಾಡಿದ್ದು ಯಾವುದಾದ್ರೂ ಇದ್ದರೆ ಭಾರತದಲ್ಲಿ, ಭಾರತ ಪಾಕಿಸ್ತಾನದ ಮೇಲೆ ಮಾಡಿದಂಥ ಆಪರೇಷನ್ ಸಿಂಧೂರ್. ಅತ್ಯಂತ ಕಡಿಮೆ ಅವಧಿ, ಅತಿ ಹೆಚ್ಚು ಡಿಸಾಸ್ಟರ್. ಡಿಸಾಸ್ಟರ್ ಒಂದು ಕಡೆ ಅಲ್ಲ, ಎಲ್ಲ ಕಡೆಯಿಂದ ಡಿಸಾಸ್ಟರ್ ಆಯ್ತಾ. ಎರಡನೇದ್ದು, ಇವರು ಯುದ್ಧ ಪರಿಕರಗಳನ್ನು ಹೊಸದಾಗಿ ತಯಾರು ಮಾಡಲಿಕ್ಕೆ ಅಲ್ಲಿರುವಂಥ ಪಾಕಿಸ್ತಾನ ಏರೋನಾಟಿಕಲ್ ಕಾಂಪ್ಲೆಕ್ಸ್ ಅಂತ ಅವ್ರ ಹೆಸರು, PSC ಅಂತೇಳಿ. ಅದರಲ್ಲಿ ಈಗ ಸಿಬ್ಬಂದಿ ವರ್ಗದವರಲ್ಲೇ ವಿಜ್ಞಾನಿಗಳೆಲ್ಲ ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಯಾವುದೇ ರೀತಿ ಇನ್ಫ್ರಾಸ್ಟ್ರಕ್ಚರನ್ನು ಉಳಿಸ್ಕೊಂಡಿಲ್ಲ. ಇನ್ನು ಆರ್ಥಿಕತೆಯ ಮುಂದಿನ ಮಜಲನ್ನು ಹೇಳ್ತೇನೆ. ಏನಪ್ಪ ಅಂತಂದರೆ, ಅಲ್ಲಿ ಸೆಂಟ್ರಲ್ ಬ್ಯಾಂಕ್ ಆಫ್ ಪಾಕಿಸ್ತಾನ ಅಂತಿದೆ. ನಮ್ಮಲ್ಲಿ ಹೇಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತಿದ್ದು, ಸೆಂಟ್ರಲ್ ಬ್ಯಾಂಕ್ ಆಫ್ ಪಾಕಿಸ್ತಾನ 1993ರಿಂದ ಇಲ್ಲಿವರೆಗೂ ಅಲ್ಲಿರೋದು ಫಾರಿನ್ ಗವರ್ನರ್ಗಳೇ, ಅಲ್ಲಿ ಸ್ವಂತ ಅವ್ರದ್ದು ಅಂತೇನಿಲ್ಲ. ಇನ್ನು ಅಲ್ಲಿ ಟೆಲಿಕಮ್ಯುನಿಕೇಷನ್ ಸಂಪೂರ್ಣವಾಗಿ ವಿದೇಶಕ್ಕೆ ಕೊಡಲಾಗಿದೆ. ಇತ್ತೀಚೆಗೆ ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಅಲ್ಲಿ ತನ್ನ ನಿಯೋಗವನ್ನು ಪಾಕಿಸ್ತಾನಕ್ಕೆ ಕಳಿಸ್ತಾರೆ. ಯಾವ ಕಾರಣಕ್ಕೆ ಕಳಿಸಿದ್ರು ಅಂದರೆ, ಅಲ್ಲಿರುವಂಥ ಪ್ರಮುಖ ವಿಮಾನ ನಿಲ್ದಾಣಗಳು ಯಾವಿದಾವೆ ಅದರ ಒಂದು ಸರ್ವೆಯನ್ನು ಮಾಡ್ಕೊಂಬನ್ನಿ, ಸಮೀಕ್ಷೆ ಅಂತ. ಯಾವ ಕಾರಣಕ್ಕೆ? ಯಾಕೆ ಅಂದರೆ ಇವರು ಸಾಲ ಕೇಳಿದ್ದಾರೆ. ಪಾಕಿಸ್ತಾನದವರು ಸೌದಿ ಅರೇಬಿಯಾದ ಶೇಖ್ನ ಹತ್ರ ಸಾಲ ಕೇಳಿದ್ದಾರೆ, ಮೊಹಮ್ಮದ್ ಬಿನ್ ಸಲ್ಮಾನ್ಗೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಹೇಳ್ತಾರೆ, ಏನು ಅಡ ಇಡ್ತೀರಿ ನೀವು, ನೀವು ಪ್ರತಿ ಸಲ ದುಡ್ಡು ಬರ್ತೀರಿ, ಕೇಳ್ತೀರಿ, ಇಸ್ಕೊಂಡು ಹೋಗ್ತೀರಿ. ಅವರಿಗೆ ಪೀನಟ್ಸ್, ಅದು ಬೇರೆ ವಿಚಾರ. ನಿನ್ನೆ ಸುಮ್ಮನೆ ಹಿಂಗೆ ಡೊನಾಲ್ಡ್ ಟ್ರಂಪ್ ಬಂದು ಹೋದಕ್ಕೆ $600 ಬಿಲಿಯನ್ ಸಹಿ ಹಾಕಿದ್ದಾರೆ.
ಹಾಗಿರುವಂಥ ರಾಷ್ಟ್ರ. ಆದರೆ ಯಾವ ಕಾರಣಕ್ಕೆ ನಿಮ್ಗೆ ಕೊಡಬೇಕು? ಅದಕ್ಕೆ ನಮಗೇನಾದರೂ ಅಡಮಾನ ಇಡ್ರಿ ಅಂತಂದರೆ ನಮ್ಮ ಎಲ್ಲ ಏರ್ಪೋರ್ಟ್ಗಳಿದಾವೆ, ಯಾವ ಉಳ್ದಾವ ತೊಗೊಳ್ರಿ. ಆಲ್ರೆಡಿ ಈಗ ಚೈನಾಗ ಒಂದಿಷ್ಟು ಇಟ್ಟು ಆಗಿದೆ ಅವರು. ಅದರ ಸಮೀಕ್ಷೆಗಾಗಿ ಸೌದಿ ಅರೇಬಿಯಾದಿಂದ ನಿಯೋಗ ಬಂದು ಎಲ್ಲವನ್ನು ಬರ್ಕೊಂಡು ಹೋಗುತ್ತೆ. ಇಂಥ ದುಸ್ಥಿತಿಯಲ್ಲಿರುವಂಥ ರಾಷ್ಟ್ರ, ಇಂಥ ದುಸ್ಥಿತಿಯಲ್ಲಿರುವ ರಾಷ್ಟ್ರ ಸಹಾಯ ಯಾರಿಂದ ಬಯಸತ್ತೆ ಅಂತಂದರೆ, ಈ ಕಡೆ ಚೈನಾ ತನಗೆ ಸಹಾಯ ಮಾಡಬೇಕು, ಆ ಕಡೆ ಅಮೇರಿಕಾ ತನಗೆ ಸಹಾಯ ಮಾಡಬೇಕು ಅಂತ ಬಯಸತ್ತೆ. ಇವರಿಬ್ಬರು ಸಹಾಯ ಮಾಡ್ತಾರೆ. ಯಾವ ಕಾರಣಕ್ಕೆ ಸಹಾಯ ಮಾಡ್ತಾರೆ? ಚೈನಾ ಸಹಾಯ ಮಾಡುತ್ತೆ ಭಾರತ ಬಲಿಷ್ಠ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ, ಭಾರತ ನಿರಂತರವಾಗಿ ಕಿರಿಕಿರಿ ಮಾಡ್ಕೊಂಡಿರಲಿ ಅನ್ನುವಂಥ. ಅಮೇರಿಕ ಕೂಡ ಅದೇ ಉದ್ದೇಶದಿಂದ ಮಾಡುತ್ತೆ. ಮತ್ತು ಇಷ್ಟು ವರ್ಷ ಅಫ್ಘಾನಿಸ್ತಾನದ ರಾಯಭಾರಿಯಾಗಿ ಪಾಕಿಸ್ತಾನ ಇತ್ತು ಇಮ್ರಾನ್ ಖಾನ್ ಇರುವ ಸಂದರ್ಭದಲ್ಲಿ 2021 ಆಗಸ್ಟ್ 15ರವರೆಗೂ. ಆ 10 ವರ್ಷಗಳ ಕಾಲ ನಿರಂತರವಾಗಿ ದುಡ್ಡನ್ನು ಪಂಪ್ ಮಾಡಿಸಿ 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 ಅಮೇರಿಕವನ್ನು ಹಿಂಡಿ ಹಿಪ್ಪೆ ಹಾಕಿಬಿಡ್ತು ಪಾಕಿಸ್ತಾನ. ಅದಕ್ಕಿಂತ ಮುಂಚೆ ಅಫ್ಘಾನಿಸ್ತಾನದ ಪರವಾಗಿ ನಿಂತು ಸೋವಿಯತ್ ಯೂನಿಯನ್ ಒಡಿಲಿಕ್ಕೆ ಮತ್ತೆ ದುಡ್ಡನ್ನು ಕಿತ್ಕೊಂಡಿತು. ಇಲ್ಲಿಯವರೆಗೂ 1948ರಿಂದ ಇಲ್ಲಿವರೆಗೂ ಪಾಕಿಸ್ತಾನ ತನ್ನ ಸ್ವಂತ ದುಡಿಯ ಮೇಲೆ ದೇಶವನ್ನು ನಡೆಸೇ ಇಲ್ಲ. ಅದು ಸಾಲದ ಮೇಲೆ ಇಲ್ಲ ಭಿಕ್ಷೆಯಿಂದ ನಡೆಸುವಂಥ ದೇಶ. ಅದು ನಮಗೆ ಮಗ್ಗುಲ ಮುಳ್ಳಾಗಿದ್ದು, ಈಗ ಅದಕ್ಕೆ ಹೇಗೆ ಸೊಂಟವನ್ನು ಮುರಿದಿದ್ದೇವೆ ಅಂದರೆ, ನಾನು ನಿನ್ನೆ ಗರಡಿ ಮನೆ ಕತೆ ಹೇಳಿದೆ. ಪೈಲ್ವಾನಿಗೆ ನೀವು 10 ಎಣಸಿ ಅದಾದಮೇಲೆ 7 7 ಅಂದ್ರೆ ಅವ್ನು ಕೈಯೂ ಏಳಲ್ಲ ಕಾಲು ಏಳಲ್ಲ. ಆ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.